Jungle. Audio Jungle.
ಹೇಳ್ತೀವಿ, ನಾವು ಊಟನೂ ಮಾಡೋಕ್ಕಾಗಲ್ಲ. ಹೋಗಿ ಇವತ್ತು ಆಂಧ್ರ ಪ್ರದೇಶದ ಪರಿಸ್ಥಿತಿ ನೋಡಿದ್ರೆ ನಾವು ಊಟನೂ ಮಾಡೋಕ್ಕಾಗಲ್ಲ. ನಮ್ಮನ್ನ ಹೊರಗಡೆ ನಿಂತ್ಕೊಂಡು ನೀರು ಹಾಕ್ತಾರೆ. ಯಾರು ಆಂಧ್ರ ಪ್ರದೇಶ ಬಾರ್ಡರ್ ನಮ್ಮ ಜಾತಿಯವರು ಇದ್ರೆ, ಪಾವಗಡ, ಮೋಸ್ಕೋ ಪಾವಗಡ ಬಾರ್ಡ್ರು, ಅನಂತಪುರ ಬಾರ್ಡರ್ ಇದ್ರೆ, ನೀವು ಮಾಡ್ತಾ ಇರೋ ರೀತಿ ಸರಿ ಇಲ್ಲ, ಅಥವಾ ಈ ರೀತಿ ಮಾಡಿ, ಅಥವಾ ನಾವು ಅದಕ್ಕೆ ಡಾಟಾ ನಾವು ಹೆಲ್ಪ್ ಮಾಡ್ತೀವಿ, ಅಥವಾ ಕಮ್ಯುನಿಟಿ ಮೆಂಬರ್ಸ್ಗಳನ್ನ ನೀವು ಅದರಲ್ಲಿ ಸೇರಿಸ್ಕೊಳ್ಳಿ, ಆಯೋಗಕ್ಕೆ ಸೇರಿಸ್ಕೊಳ್ಳಿ. ಅದ್ರ ಮುಖಾಂತರ ಎಲ್ಲಾ ಕಮ್ಯುನಿಟಿ ಏನಿದೆ ಅದಕ್ಕೆ ರೆಪ್ರೆಸೆಂಟೇಷನ್ ಬರುತ್ತೆ. ಅವಾಗ ಅವರ ಹಕ್ಕನ್ನ ಕರೆಕ್ಟಾಗಿ ಮಂಡನೆ ಮಾಡ್ತಾರೆ ಅಂತ ನಾವು ಈಗ ಸರ್ಕಾರಕ್ಕೆ, ನಾವು ಕರ್ನಾಟಕ ಸರ್ಕಾರಕ್ಕೆ ಅದರ ಗಮನನ ಆ ಎಡೆಗೆ ನಾವು ತರಿಸೋದು ನಮ್ಮ ಜವಾಬ್ದಾರಿ. ಆ ರೀತಿ ಮಾಡೋ ಮುಖಾಂತರ ನಾವು ಪ್ರತಿಯೊಬ್ಬರು ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಬಂದಿರುವಂತಹ ಪ್ರತಿನಿಧಿಗಳು ಈ ಬಗ್ಗೆ ನಮ್ಮ ಜನಾಂಗದ, ನಮ್ಮ ಊರಿನ ಅಥವಾ ನಮ್ಮ ತಾಲೂಕಿನ, ನಮ್ಮ ಹೋಬಳಿಯ ಮಟ್ಟದಲ್ಲಿ ನಾವು ಎಷ್ಟು ಜನ ಇದ್ದೀವಿ, ಯಾವ ಲೆವೆಲಲ್ಲಿ ಇದ್ದಾರೆ, ಯಾರು ಹೇಗೆ ಬದುಕ್ತಾ ಇದ್ದಾರೆ, ಅವ್ರ ಆಸ್ತಿ ಇದೆಯೋ, ಮನೆ ಇದೆಯೋ, ಈ ಬಗ್ಗೆ ಒಂದು ವಿಷಯವನ್ನು ನೀವು ಶೇಖರಿಸುವ ಮುಖಾಂತರ ಆ ವಿಷಯಗಳನ್ನು ನಾವು ನಮ್ಮ ಮುಖಂಡರ ಮುಖಾಂತರ ಸಮಿತಿಗೆ ರಚಿಸಿದ್ರೆ ಖಂಡಿತವಾಗ್ಲೂ ಸಹ ನಾವು ನಮ್ಮ ಈ ಹೋರಾಟಕ್ಕೆ ಒಂದು ಅರ್ಥ ಬರ್ತದೆ ಅಂತ ಹೇಳಿ ನನಗೆ ಈ ದಿನ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ನಾನು ನನ್ನ ವಂದನೆ ಸಲ್ಲಿಸಿ, ಎಲ್ಲರಿಗೂ ವಂದನೆ ಸಲ್ಲಿಸಿ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಹೋರಾಟ.